ಯಾತಕ್ಕೆ ಕೊಡಬಾರ್ದು? ಹುನಗುಂದ ವಿಧಾನಸಭಾದಲ್ಲಿ ಏನೋ ಕುರುಬ ಸಮುದಾಯದ ಸಂಖ್ಯೆಯನ್ನು ಕಡಿಮೆ ಇದೆಯಾ? ಸಂಖ್ಯೆ ಚೆನ್ನಾಗಿದೆಯಲ್ಲ. ನಮ್ಮ ಸಮುದಾಯದ ಒಬ್ಬರಿಗೆ ಟಿಕೆಟ್ ಕೊಟ್ಟರೆ ಅಲ್ಲಿ ಬಿಜೆಪಿ ಪಕ್ಷದಿಂದ ಉತ್ತರ ಕರ್ನಾಟಕ ಭಾಗದಲ್ಲಿ ಒಬ್ಬರನ್ನ ಗೆಲ್ಲಿಸ್ದಂಗೆ ಆಗುತ್ತಲ್ಲ, ಯಾತಕ್ಕೆ ಕೊಡ್ತಾ ಇಲ್ಲ? ಇದು ನಮ್ಮ ಆಗ್ರಹ, ಕೊಡಬೇಕು. ಈ ಸಮುದಾಯದಲ್ಲಿ ರಾಜಕೀಯ ಪಕ್ಷಗಳು ಈ ಸಮುದಾಯವನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ಈ ಸಮುದಾಯದಲ್ಲಿ ಯಾವ ರೀತಿ ಒಗ್ಗಟ್ಟಿನ ಕೊರತೆ ಇದೆ ಅಂತೇಳಿ ಅವ್ರಿಗೂ ಗೊತ್ತಾಗಿರೋದ್ರಿಂದ ರಾಷ್ಟ್ರೀಯ ಪಕ್ಷಗಳು ಸಹ ಈ ಸಮುದಾಯವನ್ನ ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಅಂತೂ ಬಿ ಕುರುಬರನ್ನ ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ಟಿಕೆಟ್ ಕೊಟ್ಟರು ಎಷ್ಟು ಬಿಟ್ಟರು ಕುರುಬರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸ್ತಾರೆ. ಸಿದ್ದರಾಮಯ್ಯನವ್ರನ್ನ ಮುಂದೆ ಇಟ್ಕೊಂಡ್ಬಿಟ್ರೆ ಸಾಕು, ಬೆಂಬಲಿಸ್ತಾರೆ. ಸಿದ್ದರಾಮಯ್ಯನವರು ಒಬ್ಬರನ್ನ ಇಟ್ಕೊಂಡ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ನಲವತ್ತೈವತ್ತು ಕ್ಷೇತ್ರಗಳಲ್ಲಿ ಕುರುಬ ಸಮುದಾಯದ ಶಾಸಕರಾಗ್ತೇವೆ ಅಂತ ಹೇಳ್ಬಿಟ್ಟು ಈ ಸಮುದಾಯವನ್ನ ಭಾವನಾತ್ಮಕವಾಗಿ ಏನೋ ನಡೆಸ್ಕೊಳ್ತಾ ಇದ್ದಾರೆ. ಒಂದಷ್ಟು ಕಡೆ ಏನೋ ದಬ್ಬಾಳಿಕೆ ಮಾಡಿ ಬಳಸ್ಕೊಳ್ತಾ ಇದ್ದಾರೆ. ಇಂತಹ ಒಂದು ಸಮುದಾಯಕ್ಕೆ ಇಂತಹ ಒಂದು ಸಮುದಾಯಕ್ಕೆ ಅತಿ ಹಿಂದುಳಿದ ವರ್ಗ ವರ್ಗಕ್ಕೆ ಸೇರ್ಪಡೆಯಾಗುತ್ತಿರುವಂತಹ ಇಂತಹ ದೌರ್ಭಾಗ್ಯ ಹೊಂದಿರುವಂತಹ ಸಮುದಾಯಕ್ಕೆ ಕುರುಬ ಸಮುದಾಯದಿಂದ ಬಿಜೆಪಿ ಪಕ್ಷದಿಂದ ಟಿಕೆಟ್ ಕೊಡ್ತಾ ಇಲ್ಲ. ಟಿಕೆಟ್ ಕೊಡಬೇಕು, ಕೊಡಿ ಅಂತ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೇವೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹುನಗುಂದ ವಿಧಾನಸಭಾ ಕ್ಷೇತ್ರದಿಂದ ವೀರೇಶ್ ಉಂಡೋಡಿ ಅವರಿಗೆ ಬಿಜೆಪಿ ಪಕ್ಷ ಟಿಕೆಟ್ ಕೊಡಬೇಕು. ಈ ಅಭಿಯಾನ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಕರ್ನಾಟಕಾದ್ಯಂತ ರಾಷ್ಟ್ರೀಯ ಪಕ್ಷಗಳು ಕುರುಬ ಸಮುದಾಯದ ಯುವಕರಿಗೆ ಟಿಕೆಟ್ ಆಕಾಂಕ್ಷಿಗಳಿಗೆ ಟಿಕೆಟ್ ಕೊಡಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಬೈರತಿ ಬಸವರಾಜ್ ಅವರಿಗೆ ಕೊಡ್ತಾರೆ, ಕುಷ್ಟಗಿನಲ್ಲಿ ಯಾರೋ ನಮ್ಮ ದೊಡ್ಡನಗೌಡ ಪಾಟೀಲ್ರಿಗೆ ಕೊಡ್ತಾರೆ. ಹೊಸಬರಿಗೆ ಯಾರು ಕೊಟ್ರು? ಹೊಸಬರಿಗೆ ಯಾರಿಗೂ ಕೊಡ್ಲೇ ಇಲ್ಲ. ಈಶ್ವರಪ್ಪನವ್ರಿಗೂ ಕೊಡ್ಲಿಲ್ಲ ಟಿಕೆಟ್. ದುರಂತ ನೋಡಿ, ಪಕ್ಷವನ್ನ ಕಟ್ಟಿ ಬೆಳೆಸಿದಂತಹ ಈಶ್ವರಪ್ಪನವ್ರಿಗೆ ಶಿವಮೊಗ್ಗದಿಂದ ಟಿಕೆಟ್ ಕೊಡ್ಲಿಲ್ಲ. ಇದು ನಮ್ಮ ಕುರುಬ ಸಮುದಾಯವನ್ನ ಯಾವ ರೀತಿ ರಾಜಕೀಯ ಪಕ್ಷಗಳು ನೋಡ್ತಾ ಇದೆ ಅನ್ನೋದಕ್ಕೆ. ಕೊನೆಯ ಹಂತದಲ್ಲಿ ರಾಮದುರ್ಗದಿಂದ ಚಿಕ್ಕರೇವಣ್ಣ ಅವರಿಗೆ ಬಿಜೆಪಿಯಿಂದ ಟಿಕೆಟ್ ಕೊಡ್ತಾರೆ, ಇನ್ನು ಸಿಂಧನೂರಿಂದ ಕರಿಯಪ್ಪನವರಿಗೆ ಟಿಕೆಟ್ ಕೊಡ್ತಾರೆ, ರೋಣದಿಂದ ರವಿ ದಂಡಿನವರಿಗೆ ಟಿಕೆಟ್ ಮಿಸ್ ಮಾಡ್ತಾರೆ. ಇವತ್ತಿಗೂ ಸಹ ಈ ಸಮುದಾಯದಲ್ಲಿ ಎಂ ಎಲ್ ಎ ಆಗುವಂತಹ ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡಿರುವಂತಹ ಬಹಳಷ್ಟು ಜನ ಇದ್ದಾರೆ. ಉದಾಹರಣೆಗೆ ಇವತ್ತಿನ ಏನು LEADER ಸಂಚಿಕೆಯಲ್ಲಿ ಏನು ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ವೀರೇಶ್ ಉಂಡೋಡಿ ಅವರು ಕೂಡಲ ಸಂಗಮದ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಂಥವರು. ಅವರು ಬಿಜೆಪಿ ಪಕ್ಷದಿಂದ ಟಿಕೆಟ್ ಆಕಾಂಕ್ಷಿಯೂ ಹೌದು. ವೀರೇಶ್ ಉಂಡೋಡಿಯವರು ಪಕ್ಕಾ ಬಿಜೆಪಿ ಪಕ್ಷದ ಕಾರ್ಯಕರ್ತರಾಗಿ, ಬಿಜೆಪಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದಾರೆ. ಅವರು ಹುನಗುಂದ ವಿಧಾನಸಭಾ ಕ್ಷೇತ್ರದಿಂದ ಟಿಕೆಟ್ ಕೇಳ್ತಾ ಇದ್ದಾರೆ. ಯಾತಕ್ಕೆ ಕೊಡ್ಲಿಲ್ಲ? ಕಳೆದ ಬಾರಿ ಟಿಕೆಟ್ ಆಕಾಂಕ್ಷಿಯಾಗಿ ಅರ್ಜಿ ಸಲ್ಲಿಸಿದ್ರು, ಬಹಳಷ್ಟು ಪ್ರಯತ್ನ ಮಾಡಿದ್ರು, ಯಾತಕ್ಕೆ ಕೊಡ್ಲಿಲ್ಲ? ಇದೇ ಬಾಗಲಕೋಟೆ ಜಿಲ್ಲೆನಲ್ಲಿ ಕುರುಬ ಸಮುದಾಯ the thickest population ಇದೆ. ಇವತ್ತು ಬಾದಾಮಿನಲ್ಲಿ ಸಿದ್ದರಾಮಯ್ಯನವ್ರನ್ನ ಗೆಲ್ಸ್ಕೊಟ್ಟಿದ್ದು ಇದೇ ಸಮುದಾಯ. ಇವತ್ತು ಬಾದಾಮಿನಲ್ಲಿ ಕುರುಬ ಸಮುದಾಯದ ಎಂ ಎಲ್ ಎ ಇದ್ದಾರೆ, ಬಾಗಲಕೋಟೆಯಲ್ಲಿದ್ದಾರೆ, ಬೀಳಿಗಿನಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದೆ, ಜಮಖಂಡಿಯಲ್ಲಿದೆ.
ಮುಧೋಳ ಮೀಸಲಾ ಮೀಸಲಾತಿ ಹೊಂದಿದೆ, ಹುನಗುಂದದಲ್ಲಿದೆ. ಹುನಗುಂದದಲ್ಲಿ ಇಷ್ಟು ಬಾಗಲಕೋಟೆ ಜಿಲ್ಲೆಯಲ್ಲಿರುವಂತಹ ಅಷ್ಟು ವಿಧಾನಸಭಾ ಕ್ಷೇತ್ರದಲ್ಲಿ ಇದು ಹುನಗುಂದ ವಿಧಾನಸಭಾ ಕ್ಷೇತ್ರದಿಂದ ವೀರೇಶ್ ಉಂಡೋಡಿಯವರಿಗೆ ಯಾಕೆ ಟಿಕೆಟ್ ಕೊಡಲಿಲ್ಲ? ಕೊಡಬೇಕಾಗಿತ್ತು, ಯಾತಕ್ಕೆ ಕೊಡಲಿಲ್ಲ? ಹಾಗಾದ್ರೆ ಈ ಸಮುದಾಯದವರನ್ನ ಬಿಜೆಪಿ ಪಕ್ಷ ಪರಿಗಣನೆ ತಗೊಂತಾ ಇಲ್ವಾ? ಯಾತಕ್ಕೆ ಒಬ್ಬರನ್ನಾದ್ರೂ ಬೆಳೆಸಿದಾರ? ರೀ, ಕರ್ನಾಟಕದಲ್ಲಿ ಅತಿ ದೊಡ್ಡ ಸಮುದಾಯವಾಗಿ ಹೊರಹೊಮ್ಮಿದೆ, ಎಲ್ಲರಿಗೂ ಗೊತ್ತಿದೆ. ಮುಚ್ಚಿಟ್ಟಂತಹ ಸತ್ಯವನ್ನ ಸಿದ್ದರಾಮಯ್ಯನವರು ಕ್ಯಾಬಿನೆಟ್ ಅಲ್ಲಿ ಏನು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಜಾತಿ ಗಣತಿ ವರದಿಯನ್ನ ಪಿ ಡಿ ಎಫ್ ಮೂಲಕ ಅವರು ಬಹಿರಂಗಗೊಳಿಸಿದ್ದಾರೆ. ಅಧಿಕೃತ ಬಿಟ್ರೆ, ಅಧಿಕೃತ ಆಗಿಲ್ಲ ಅಂತ ಬಿಟ್ರೆ ಸಂಖ್ಯೆಗಳೆಲ್ಲರಿಗೂ ಗೊತ್ತಿದೆ. The single largest community, ನಾವು ಪದೇ ಪದೇ ಅದನ್ನೇ ಹೇಳ್ತಾ ಇದ್ವಿ, ನಮ್ಮ ಹಕ್ಕುಗಳನ್ನ ಕೇಳ್ತಾ ಇದ್ವಿ ನಿಮಗೆ. ಭಾರತೀಯ ಜನತಾ ಪಕ್ಷಕ್ಕೆ ಈ ಸಮುದಾಯದ ಹಕ್ಕನ್ನ ಕೇಳ್ತಾ ಇದ್ವಿ. ವೀರೇಶ್ ಉಂಡೋಡಿ ಅವರಿಗೆ ಯಾಕೆ ನೀವು ಟಿಕೆಟ್ ಕೊಡ್ಲಿಲ್ಲ? ಕಾಡಿ ಬೇಡಿ ನಿಮ್ಮ ಹತ್ರ ಕೇಳ್ಬೇಕಾ? ನಿಮ್ಮ ಹತ್ರ ಕಾಡಿ ಬೇಡಿ ಕೇಳಿ ಟಿಕೆಟ್ ಕೇಳಿದ್ರು ಸಹ ಟಿಕೆಟ್ ಕೊಡ್ತಾ ಇಲ್ಲ. ರೋಣ ವಿಧಾನಸಭಾ ಕ್ಷೇತ್ರದಿಂದ ರವಿ ದಂಡಿನವರಿಗೆ ಕೊಡ್ಬೋದಾಗಿತ್ತು, ಯಾಕೆ ಕೊಡ್ಲಿಲ್ಲ? ಗದಗ ಜಿಲ್ಲೆಯಲ್ಲಿ ಕುರುಬ ಸಮುದಾಯ ಕಡಿಮೆ ಸಂಖ್ಯೆಯಲ್ಲಿದೆಯಾ? ಯಾತಕ್ಕೆ ಕೊಡ್ಲಿಲ್ಲ? ಯಾಕೆ ಪರಿಗಣಿಸ್ತಾ ಇಲ್ಲ? ವೀರೇಶ್ ಉಂಡೋಡಿ ಅವರು ಬಿಜೆಪಿ ಪಕ್ಷದ ಪಕ್ಕಾ ಕಾರ್ಯಕರ್ತರಾಗಿದ್ದಾರೆ, ಪ್ರಾಮಾಣಿಕ ಕಾರ್ಯಕರ್ತರಿದ್ದಾರೆ. ಅವರು ಪಕ್ಷದ ಕೆಲಸಗಳನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ಬಿಜೆಪಿ ಪಕ್ಷದ ಚಿಹ್ನೆಯಲ್ಲಿ ಏನು ಕೂಡಲ ಸಂಗಮದ ಜಿಲ್ಲಾ ಪಂಚಾಯತ್ ಸ್ಪರ್ಧೆ ಮಾಡಿ ಗೆದ್ದಿದ್ದಾರೆ. ಅವ್ರಿಗೆ ಯಾಕೆ ಕೊಡಬಾರ್ದು? ಯಾತಕ್ಕೆ ಕೊಡಬಾರ್ದು? ಹುನಗುಂದ ವಿಧಾನಸಭಾದಲ್ಲಿ ಏನು ಕುರುಬ ಸಮುದಾಯದ ಸಂಖ್ಯೆಯನ್ನು ಕಡಿಮೆ ಇದೆಯಾ? ಸಂಖ್ಯೆ ಚೆನ್ನಾಗಿದೆಯಲ್ಲ. ನಮ್ಮ ಸಮುದಾಯದ ಒಬ್ಬರಿಗೆ ಟಿಕೆಟ್ ಕೊಟ್ಟರೆ ಅಲ್ಲಿ ಬಿಜೆಪಿ ಪಕ್ಷದಿಂದ ಉತ್ತರ ಕರ್ನಾಟಕ ಭಾಗದಲ್ಲಿ ಒಬ್ಬರನ್ನ ಗೆಲ್ಲಿಸ್ದಂಗೆ ಆಗುತ್ತಲ್ಲ, ಯಾತಕ್ಕೆ ಕೊಡ್ತಾ ಇಲ್ಲ? ಇದು ನಮ್ಮ ಆಗ್ರಹ, ಕೊಡಬೇಕು. ಈ ಸಮುದಾಯದಲ್ಲಿ ರಾಜಕೀಯ ಪಕ್ಷಗಳು ಈ ಸಮುದಾಯವನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ಈ ಸಮುದಾಯದಲ್ಲಿ ಯಾವ ರೀತಿ ಒಗ್ಗಟ್ಟಿನ ಕೊರತೆ ಇದೆ ಅಂತೇಳಿ ಅವ್ರಿಗೂ ಗೊತ್ತಾಗಿರೋದ್ರಿಂದ ರಾಷ್ಟ್ರೀಯ ಪಕ್ಷಗಳು ಸಹ ಈ ಸಮುದಾಯವನ್ನ ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಅಂತೂ ಬಿ ಕುರುಬರನ್ನ ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ಟಿಕೆಟ್ ಕೊಟ್ಟರು ಎಷ್ಟು ಬಿಟ್ಟರು ಕುರುಬರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸ್ತಾರೆ. ಸಿದ್ದರಾಮಯ್ಯನವ್ರನ್ನ ಮುಂದೆ ಇಟ್ಕೊಂಡ್ಬಿಟ್ರೆ ಸಾಕು, ಬೆಂಬಲಿಸ್ತಾರೆ. ಸಿದ್ದರಾಮಯ್ಯನವರು ಒಬ್ಬರನ್ನ ಇಟ್ಕೊಂಡ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ನಲವತ್ತೈವತ್ತು ಕ್ಷೇತ್ರಗಳಲ್ಲಿ ಕುರುಬ ಸಮುದಾಯದ ಶಾಸಕರಾಗ್ತೇವೆ ಅಂತ ಹೇಳ್ಬಿಟ್ಟು ಈ ಸಮುದಾಯವನ್ನ ಭಾವನಾತ್ಮಕವಾಗಿ ಏನೋ ನಡೆಸ್ಕೊಳ್ತಾ ಇದ್ದಾರೆ. ಒಂದಷ್ಟು ಕಡೆ ಏನೋ ದಬ್ಬಾಳಿಕೆ ಮಾಡಿ ಬಳಸ್ಕೊಳ್ತಾ ಇದ್ದಾರೆ. ಇಂತಹ ಒಂದು ಸಮುದಾಯಕ್ಕೆ ಇಂತಹ ಒಂದು ಸಮುದಾಯಕ್ಕೆ ಅತಿ ಹಿಂದುಳಿದ ವರ್ಗ ವರ್ಗಕ್ಕೆ ಸೇರ್ಪಡೆಯಾಗುತ್ತಿರುವಂತಹ ಇಂತಹ ದೌರ್ಭಾಗ್ಯ ಹೊಂದಿರುವಂತಹ ಸಮುದಾಯಕ್ಕೆ ಕುರುಬ ಸಮುದಾಯದಿಂದ ಬಿಜೆಪಿ ಪಕ್ಷದಿಂದ ಟಿಕೆಟ್ ಕೊಡ್ತಾ ಇಲ್ಲ. ಟಿಕೆಟ್ ಕೊಡಬೇಕು.
ಕೊಡಿ ಅಂತ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೇವೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹುನಗುಂದ ವಿಧಾನಸಭಾ ಕ್ಷೇತ್ರದಿಂದ ವೀರೇಶ್ ಉಂಡೋಡಿ ಅವರಿಗೆ ಬಿಜೆಪಿ ಪಕ್ಷ ಟಿಕೆಟ್ ಕೊಡಬೇಕು. ಈ ಅಭಿಯಾನ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಕರ್ನಾಟಕಾದ್ಯಂತ ರಾಷ್ಟ್ರೀಯ ಪಕ್ಷಗಳು ಕುರುಬ ಸಮುದಾಯದ ಯುವಕರಿಗೆ ಟಿಕೆಟ್ ಆಕಾಂಕ್ಷಿಗಳಿಗೆ ಟಿಕೆಟ್ ಕೊಡಬೇಕು. ಜಿಲ್ಲಾ ಪಂಚಾಯತ್ ಏನ್ ಚುನಾವಣೆಗಳು ಬರ್ತಾ ಇದ್ದಾವೆ, ತಾಲೂಕ್ ಪಂಚಾಯತ್ ಚುನಾವಣೆಗಳು ಬರ್ತಾ ಇದೆ, ಪಕ್ಷದ ಚಿಹ್ನೆ ಅಡಿನಲ್ಲಿ ಚುನಾವಣೆ ನಡೆಯುತ್ತೆ. ಕುರುಬ ಸಮುದಾಯದ ಏನು ಅಭ್ಯರ್ಥಿಗಳಿಗೆ, ಆಕಾಂಕ್ಷಿಗಳಿಗೆ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆ ಡಿ ಎಸ್ ಈ ಪಕ್ಷಗಳು ಟಿಕೆಟ್ ಕೊಡಬೇಕು, ಅವರಿಗೆ ಬಿ ಫಾರಂ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಹಕ್ಕು, ನಮ್ಮ ಹಕ್ಕು. ಈ ಸಮುದಾಯ ಏನು ಐದು ಲಕ್ಷ ಹತ್ತು ಲಕ್ಷ ಇರುವಂತ ಸಮುದಾಯ ಅಲ್ಲ. ಒಂದು ಮೆಸೇಜ್ ಕೊಡ್ತಾ ಇದ್ದೀವಿ ನಾವು. ಈ ಸಮುದಾಯವನ್ನ ನಿರ್ಲಕ್ಷ್ಯ ಮಾಡಬೇಡಿ. ಈ ಸಮುದಾಯವನ್ನ ನಿರ್ಲಕ್ಷ್ಯ ಮಾಡಿದ್ರೆ ಮುಂದೆ ಬಹಳ ಈ ಸಮುದಾಯದಿಂದ ಬಹಳಷ್ಟು ಪಾಠ ಕಲಿಸ್ಬೇಕಾಗತ್ತೆ. ರಾಷ್ಟ್ರೀಯ ಪಕ್ಷವಾಗಿರುವಂತಹ ಭಾರತೀಯ ಜನತಾ ಪಕ್ಷದಲ್ಲಿ ಕುರುಬ ಸಮುದಾಯದ ಲೀಡರ್ಸೇ ಇಲ್ಲ, ಲೀಡರ್ಸೇ ಇಲ್ಲ. ಮೂರು ವರ್ಷಗಳ ಕಾಲ ಇದೆ ಇನ್ನು ಎಲೆಕ್ಷನ್ನು. ಈಗ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ್ದೀರಿ. ಚುನಾವಣಾ ಸಮಯದಲ್ಲಿ ಟಿಕೆಟ್ ಕೇಳಿದವರಿಗೆ ಟಿಕೆಟ್ ಕೊಡ್ತಾ ಇಲ್ಲ. ಈಗಲಾದ್ರೂ ಎಚ್ಚೆತ್ಕೊಳ್ಳಿ, ಈಗಲಾದ್ರೂ ಎಚ್ಚೆತ್ಕೊಳ್ಳಿ. The single largest community in Karnataka, the single largest community in India. Kuruba ಸಮುದಾಯ ಅತಿ ದೊಡ್ಡ ಸಮುದಾಯ. ನೀವು ಯಾವುದೇ ಜಿಲ್ಲೆಯಲ್ಲಿ ಹೋಗಿ ಒಂದಷ್ಟು ಭಾಗ ಕರಾವಳಿಯ ಭಾಗದಲ್ಲಿ ಬಿಟ್ಟರೆ ಬಾಕಿ ಎಲ್ಲಾ ಜಿಲ್ಲೆಗಳಲ್ಲೂ ಎಲ್ಲಾ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭೆ ಕ್ಷೇತ್ರಗಳಲ್ಲಿ ಅಲ್ಲಲ್ಲಿ ಹರ್ ಹರಡ್ಕೊಂಡಿರುವಂತದ್ದು ಇನ್ನೂರ ಇಪ್ಪತ್ತೈದು ತಾಲೂಕುಗಳಲ್ಲಿ ಕನಿಷ್ಠ ನೂರ ಅರವತ್ತರಿಂದ ನೂರ ಎಪ್ಪತ್ತೈದು ತಾಲೂಕದಲ್ಲಿ ಈ ಕುರುಬ ಸಮುದಾಯ ಇದೆ. ಇದು ನಿರ್ಣಾಯಕ ಪಾತ್ರ ವಹಿಸುವಂತಹ ಸಮುದಾಯ. ಕೆಲವು ಕಡೆ ಕುರುಬರೇ ನಿರ್ಣಾಯಕ ಪಾತ್ರ, ಕುರುಬರ ಓಟಿಲ್ದ ಹೋದ್ರೆ ಯಾವುದೇ ವ್ಯಕ್ತಿ ಗೆಲ್ಲಿಕ್ಕಾಗದೇ ಇರುವಂತಹ ಕ್ಷೇತ್ರಗಳು ಇದಾವೆ. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ Sri Kanaka TV ಈ ಅಭಿಯಾನ ಪ್ರಾರಂಭ ಮಾಡಿದೆ. ಖಂಡಿತವಾಗ್ಲೂ ಭಾರತೀಯ ಜನತಾ ಪಕ್ಷ ಇರ್ಬೋದು, ಕಾಂಗ್ರೆಸ್ ಪಕ್ಷ ಇರ್ಬೋದು, ಜೆ ಡಿ ಎಸ್ ಪಕ್ಷ, ಏನು ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಜೆ ಡಿ ಎಸ್ ಪಕ್ಷದಲ್ಲೂ ಸಹ ನಾವು ಟಿಕೆಟ್ಗಳನ್ನ ಕೇಳ್ತೇವೆ. ಮುಂಚಿತವಾಗ್ಲೇ ನಾವು ಕೇಳ್ತೇವೆ, ನಮಗೆ ಟಿಕೆಟ್ ಕೊಡಬೇಕು. ರಾಷ್ಟ್ರೀಯ ಪಕ್ಷಗಳು, ಪ್ರಾದೇಶಿಕ ಪಕ್ಷಗಳು ಟಿಕೆಟ್ ಕೊಡಬೇಕು, ನಮ್ಮ ಸಮುದಾಯಕ್ಕೆ ಅವಕಾಶ ಕೊಡಬೇಕು. ವೀರೇಶ್ ಉಂಡೋಡಿ ಅವರಿಗೆ ಹುನಗುಂದದಿಂದ ಟಿಕೆಟ್ ಕೊಡಬೇಕು. ಭಾರತೀಯ ಜನತಾ ಪಕ್ಷ ಉತ್ತರ ಕರ್ನಾಟಕ ಭಾಗದಲ್ಲಿ ಟಿಕೆಟ್ ಕೊಡಬೇಕು, ಈ ಸಮುದಾಯಕ್ಕೆ ಟಿಕೆಟ್ ಕೊಡಬೇಕು. ಇದನ್ನ ನಾವು ಆಗ್ರಹ ವ್ಯಕ್ತಪಡಿಸ್ತಾ ಇದೀವಿ, ನಮ್ಮ ಹಕ್ಕುಗಳನ್ನ ಮಂಡಿಸ್ತಾ ಇದೀವಿ. ನಮ್ಮ ಸಮುದಾಯದ ಶಕ್ತಿ ಇವತ್ತೇನು ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಯುವಕರು ಇವತ್ತು ಬಿಜೆಪಿ ಪಕ್ಷದಲ್ಲಿ ದುಡಿತಾ ಇದ್ದಾರೆ, ಅವರಿಗೆ ಅವಕಾಶ ಕೊಡಿ ಅಂತೇಳಿ ಶ್ರೀ ಕನಕ ಟಿವಿಯ ಮೂಲಕ ಕೇಳ್ತಾ ಇದ್ವಿ. ಬಂಧುಗಳೇ, ಶ್ರೀ ಕನಕ ಟಿವಿ ಸಮುದಾಯದ ಧ್ವನಿಯಾಗಿ ಜಾಗೃತಿ ಮೂಡಿಸಿ ಏನು ಒಗ್ಗಟ್ಟು ಮೂಡಿಸುವಂತಹ ಕೆಲಸ, ಸಮುದಾಯದ ನಾಯಕರನ್ನು ಬೆಳೆಸುವಂತಹ ಕೆಲಸ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಕನಕ ಟಿವಿ ಎಲ್ಲಾ ಯುವಕರನ್ನ ಒಂದು ಕಡೆ ಸೇರಿಸುವಂತಹ ಪ್ರಯತ್ನ ಮಾಡ್ತಾ ಇದೆ. ಕನಕ ಟಿವಿ ನಿಮ್ಮ ಟಿವಿ, ನಿಮ್ಮ ಟಿವಿಯನ್ನು ಬೆಳೆಸಬೇಕಾದದ್ದು ನಿಮ್ಮ ಕರ್ತವ್ಯ. ವಿಶ್ಲೇಷಣೆ ಇಷ್ಟ ಆಯಿತು ಅಂದ್ರೆ, ಸರಿ ತಪ್ಪುಗಳಿತ್ತು ಅಂದ್ರೆ ನಮಗೆ ಹೇಳಿ, ನಾವು ತಿದ್ದುಕೊಳ್ತೇವೆ.